ಬೆಳಗಾವಿ ಸುದ್ದಿ.ಕಾಮ್ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಬೆಳಗಾವಿ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೀತಾ ಇದೆ. ಹೀಗಾಗಿ ರಾಜು ತಟಸ್ಥವಾಗಿರುವಂತಹ ರಾಜು ಕಾಗೆ ಅವರು ಈಗ ಲಕ್ಷ್ಮಣ್ ಸವದಿ ಅವರ ಮನೆಗೆ ಧಾವಿಸಿದ್ದಾರೆ. ಒಟ್ಟಾರೆಯಾಗಿ ಎರಡು ಗುಂಪುಗಳ ನಡುವೆ ಪ್ರಬಲವಾದಂತಹ ಪೈಪೋಟಿ ನಡೀತಾ ಇದೆ. ಸವದಿ ಗುಂಪು ಏನಿದೆ, ಅದು ಕೂಡ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನವನ್ನು ಗಿಟ್ಟಿಸಿಕೊಳ್ಳಿಕ್ಕೆ ಒಂದು ಕಡೆ ಪ್ರಯತ್ನವನ್ನು ನಡೆಸ್ತಾ ಇದ್ರೆ, ಇನ್ನೊಂದು ಕಡೆ ಸ್ಪಷ್ಟ ಬಹುಮತ ಹೊಂದಿರುವಂತಹ ಜಾರಕಿಹೊಳಿ ಗುಂಪು ಕೂಡ ಸಂಗಮ್ ಹೋಟೆಲ್ನಲ್ಲಿ ಸಭೆ ನಡೆಸ್ತಾ ಇದೆ. ಈಗ ಮಲ್ಲಣ್ಣ ಯಾದವಾಡು ಮತ್ತು ರಾಜು ಕಾಗೆ ಅವರು ಲಕ್ಷ್ಮಣ್ ಸವದಿ ಅವರ ಏನು ಬೆಳಗಾವಿಯ ಸದಾಶಿವನಗರದಲ್ಲಿರುವಂತಹ ಲಕ್ಷ್ಮಣ್ ಸವದಿ ಅವರ ಮನೆಗೆ ಮಲ್ಲಣ್ಣ ಯಾದವಾಡ್ ಮತ್ತು ರಾಜು ಕಾಗೆ ಈಗ ಬಂದಿದ್ದಾರೆ. ಬಂದು ಚರ್ಚೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಒಂದು ಗುಂಪು ಸವದಿಯವರ ಮನೆಯಲ್ಲಿ ನಿವಾಸದಲ್ಲಿ ಸೇರಿ ಚರ್ಚೆಯನ್ನು ಮಾಡ್ತಾ ಇದ್ದರೆ, ಇನ್ನೊಂದು ಗುಂಪು ಜಾರಕಿಹೊಳಿ ಅವರ ಗುಂಪು ಬೆಳಗಾವಿಯ ಸಂಗಮ್ ಹೋಟೆಲ್ನಲ್ಲಿ ಸಭೆ ಸೇರಿ ಚರ್ಚೆಯನ್ನು ಮಾಡ್ತಾ ಇದೆ. ಒಟ್ಟಾರೆಯಾಗಿ ಇವತ್ತು ಬೆಳಗಾವಿ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಆಗುತ್ತೆ.